ಇಲ್ಲಿ ನೀರನ್ನು ಹಾಕೊಂಡು ಇಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಸರ್, ಇಲ್ಲಿ ಸಾವಿರಾರು ಜನ ಕುಡಿಯೋದನ್ನು ಬಿಟ್ಟಿದ್ದಾರೆ ಸರ್.
ಅಣ್ಣ, ಇವತ್ತು ರಾಯಬಾಗ್ ತಾಲೂಕಿನ ಖನದಾಳ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಹಾಗೂ ಕೊರವಂಜಿ ದೇವಿ ದೇವಸ್ಥಾನದ ಮುಂದೆ ನಿಂತಿದ್ವಿ. ಇಲ್ಲೊಂದು ವಿಶೇಷವಾದಂಥ ಹೊಂಡ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಸೊ ಈ ಹೊಂಡದ ನೀರು ಜೊತೆಗೆ ಇಲ್ಲಿನ ವಿಶೇಷತೆ ಬಗ್ಗೆ ನಾವು ಪೂಜ್ಯರನ್ನು ಮಾತಾಡ್ಸೋಣ. ಹಾಂ, ನಮಸ್ಕಾರ.
ನಮಸ್ಕಾರ ಸರ್.
ಏನು ರೀ ಇದು ವಿಶೇಷವಾದ ಹಣ್ ಹೊಂಡ ಜೊತೆಗೆ ಇಲ್ಲಿ ಶ್ರೀ ಆಂಜನೇಯ ಮೂರ್ತಿ ಸಹಿತ ಕಾಣಿಸ್ತಾ ಇದೆ.
ಹಾಂ ಸರ್, ಹಾಂ ಸರ್. ಇಲ್ಲಿ ಸರ್ ಒಂದಿಷ್ಟು ನೀರನ್ನು ಹಾಕುತ್ತಾರೆ ಸರ್.
ಹಾಂ ರೀ.
ಇಲ್ಲಿ ಕೆಲವೊಂದಿಷ್ಟು ಜನ ಏನೇ ಒಂದಿಷ್ಟು ಮೈಯೊಳಗೆ ಕೆರೆತ ರೋಗ ರುಜಿನಗಳು ಕಾಡಾಕತ್ತಿದಾರ.
ಹಾಂ ಹಾಂ
ಆಮೇಲೆ ಈ ದುಷ್ಟ ಚಟ ದಾರು ಅನ್ನುವಂಥ ಚಟಗಳಿಂದ, ಸಿಗರೇಟ್ದಿಂದ ಅದು ಇದು ಮೈಯೊಳಗೆ ಏನೇ ಒಂದು ದುಷ್ಟ ಚಟಗಳು ಇದ್ರೂ ಕೂಡ ಇದೇ ರೀತಿ ಸರ್ ಇಲ್ಲಿ ಕುಡಿಯೋದನ್ನು ಬಿಡಲಿಕ್ಕೆ ಅಂತ ಪ್ರತಿ ಶುಕ್ರವಾರ ಮತ್ತು ಭಾನುವಾರ ಇಲ್ಲಿ ನಾಲ್ಕುನೂರು ಐದುನೂರು ಜನ ಬಂದು ಇಲ್ಲಿ ಕುಡಿಯೋದನ್ನು ಬಿಟ್ಟು ಇಲ್ಲಿ ನೀರನ್ನು ಹಾಕ್ಕೊಂಡು ಇಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಸರ, ಇಲ್ಲಿ ಸಾವಿರಾರು ಜನ ಕುಡಿಯೋದನ್ನು ಬಿಟ್ಟಿದ್ದಾರೆ ಸರ್.
ಹಾಂ ಹ್ಞೂ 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 ಹಾಂ ರೀ.
ಹಾಂ ರೀ. ಮತ್ತು ಮೈ ಒಳಗೆ ಏನೇ ರೋಗ ರುಜಿನಗಳು ಕಾಡಾಕತ್ತಿದ್ರು ಕೂಡ ಈ ಈ ಅಮ್ಮನವರ ಈ ಸ್ಥಳದಲ್ಲಿ ಇದೇನೋ ಜಾಗದ ಮಹಿಮೆನೋ ಏನೋ ಗೊತ್ತಿಲ್ಲ ಸರ, ಇಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಸಾವಿರಾರು ಜನ ಕುಡಿಯೋದನ್ನು ಈ ಜಾಗದಾಗ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಮೈ ಒಳಗೆ ಏನೇ ರೋಗ ರುಜಿನಗಳು ಕಾಡಾಕತ್ತಿದ್ರು ಕೂಡ ಅವೆಲ್ಲ ಪರಿಹಾರ ಆಗ್ತಾವ್ರೆ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಐದು ವಾರ ಬರೋದು, ಐದು ವಾರ ಬಂದು ಇಲ್ಲಿ ಐದು ವಾರ ನಾವು ನೀರನ್ನು ಹಾಕ್ತೀವಿ, ಸ್ವತಃ ನಾವೇ ನೀರು ಹಾಕ್ತೀವಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಕೈ ಹಸ್ತದಿಂದನೇ ಆಗಲಿ, ನಮಗೆ ಒಂದಿಷ್ಟು ತ್ರಾಸಾದರೂ ಕೂಡ ಆದರೂ ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ಒಂದೇ ಉದ್ದೇಶ ಸರ್, ಮತ್ತೇನಿಲ್ಲ.
ಹ್ಞೂ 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 ಸರ್, ಈಗ ರಾಯಬಾಗ್ ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿದೆ.
ಹಾಂ ಸರ್,
ರಾಯಬಾಗದಿಂದ ಬರ್ಬೇಕಾದ್ರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ರೀ ಇಲ್ಲಿಂದ?
ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಸರ್, ಇದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಖನದಾಳ್ ಅಂತ ಊರಿನಲ್ಲಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ಅಮ್ಮನವರ ದೇವಸ್ಥಾನ ಎಲ್ಲದ ಅಂತ ಕೇಳಿದ್ರೆ ಯಾರು ಬೇಕಾದವರು ಹೇಳ್ತಾರೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಕುಡಿಯೋದನ್ನ ಬಿಟ್ಟಾರಲ್ಲ ಅಲ್ಲೇ ಅಲ್ರಿ ಅಂತ ಹೇಳ್ತಾರೆ ಸರ್ ಜನ.
ಹ್ಞೂ ಹ್ಞೂ ಸರ್, ಈಗ ವಿಶೇಷ ಅಂದರೆ ಈಗ ಶುಕ್ರವಾರ ಬರಾಕತ್ತಿದವರು ಶುಕ್ರವಾರ ಬರಬೇಕು, ಏನು ರವಿವಾರ ಬರಬೇಕಾದ್ರೆ ರವಿವಾರ ಬರಬೇಕು?
ಇದೆ ಸರ್. ಶುಕ್ರವಾರ ಬರೋರು ಶುಕ್ರವಾರ ಬಂದರೂ ನಡೀತದಾರೆ ಸರ್.
ಹಾಂ ರೀ.
ಶುಕ್ರವಾರ ಒಮ್ಮೆ ಬಂದಿರ್ತಾರೆ, ಮತ್ತೊಮ್ಮೆ ಅವ್ರು ರವಿವಾರ ಬಂದರೂ ನಡೀತದಾರೆ ಸರ್.
ಹಾಂ ಹಾಂ
ಕೆಲವೊಬ್ರು ಏನು ಮಾಡ್ತಾರೆ, ಅಜರ ನಮ್ಗೆ ದೂರ ಆಗ್ತದ್ರಿ, ಅದಕ್ಕಾಗಿ ನಾವು ಶುಕ್ರವಾರ ಬಂದಿಪ್ಪ ಅಂತ ಹೇಳಿದ್ರೆ ರವಿವಾರ ಮಾಡ್ಕೊಂಡು ಇಲ್ಲೇ ವಸ್ತಿ ಇದ್ದು ನಾವು ಆಮೇಲೆ ಹೋಗ್ತೀವಿ ಸರ್.
ಹಾಂ ರೀ. ಹ್ಞೂ ಹ್ಞೂ
ಎರಡೂ ವಾರ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಕೆಲವೊಬ್ರು ಹೇಳ್ತಾರೆ ಸರ್.
ಅದ್ರ ಟೋಟಲಾಗಿ ಐದು ಐದು ವಾರ ಮಾಡ್ಬೇಕು.
ಐದು ವಾರ ಮಾತ್ರ ಬರ್ಬೇಕಾಗ್ತದೆ ಸರ್. ಹಾಂ ಸರ್, ಐದು ವಾರ ಬರ್ಬೋದು ಸರ್.
ಹಾಂ ಹಾಂ ಈಗಾಗಲೇ ಯಾವ್ಯಾವ ಜಿಲ್ಲೆಯಿಂದ ಜಾಸ್ತಿ ಜನ ಬರ್ತಾ ಇದ್ದಾರೆ ಸರ್ ಈಗ?
ಸರ್, ಈ ಕಡೆ ಜತ್ ತಾಲೂಕು ಡಪ್ಳಾಪುರ ಕಡೆ ಸೈಡ್ ಬರ್ತಾರೆ ಸರ್.
ಹಾಂ
ಈ ಕಡೆ ಮಹಾರಾಷ್ಟ್ರ ಆ ಕಡೆ ಈ ಕಡೆ ಬರ್ತಾರೆ ಸರ್. ಸಾಂಗ್ಲಿ, ಮಿರಜ್, ಆಮೇಲೆ ಈ ಕಡೆ ಸಿಂದಗಿ, ಈ ಕಡೆ ಬಳ್ಳಾರಿ, ಬಿಜಾಪುರ, ಆಮೇಲೆ ಬೆಂಗಳೂರಿಂದನೂ ಸರ್ ಇಲ್ಲಿ ತನಕ ಬರ್ತಾರೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಏನು ಅಪಾಯಿಂಟ್ಮೆಂಟ್ ತೊಗೋಬೇಕ್ರೆ ಏನು ಹಾಗೆ ಬಂದವ್ರು ಪಾಳೆ ಹಚ್ಬೋದ್ರಿ ಇಲ್ಲಿ?
ಸರ್ ಕೆಲವೊಂದಿಷ್ಟು ಜನಗಳಿಗೆ ದೂರ ಇರುತ್ತೆ ಸರ್, ನಾವೇ ಒಂದಿಷ್ಟು ಅಡ್ಜಸ್ಟ್ಮೆಂಟ್ ಮಾಡಿ ಅವ್ರನ್ನ ಹಚ್ಕೊಡ್ತೀವಿ ಸರ್.
ಹೌದು. ಅಂದ್ರೆ ಈಗ ಬಸ್ಸಿನ ಅನುಕೂಲ ಇರೋದಿಲ್ಲ, ಈಗ ಅಂಥವ್ರನ್ನೆಲ್ಲ ಬೇಗ ಅವ್ರಿಗೆ ಬಂದಾಗ ಬೇಗ ಅನುಕೂಲ ಮಾಡಿ ಕೊಡುವಂಥದ್ದು.
ಹಾಂ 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 ಅವ್ರಿಗೆ ಆದಷ್ಟು ಬೇಗ ಅವ್ರನ್ನ ಅವ್ರದ್ದು ಮುಂದ್ಗಡೆ ಅವ್ರದ್ದು ಫಸ್ಟ್ ಮಾಡಿ ಅವ್ರನ್ನ ಹಚ್ಕೊಡ್ತೀವಿ ಸರ್. ಯಾಕಂದ್ರೆ ದೂರದಿಂದ ಬಂದಿರ್ತಾರೆ, ಕೆಲವೊಬ್ಬರಿಗೆ ಗಾಡಿ ವ್ಯವಸ್ಥೆ ಇರೋದಿಲ್ಲ, ಅದಕ್ಕೆ ಅವ್ರಿಗೆ ಕೆಲವೊಂದಿಷ್ಟು ಜನಕ್ಕೆ ಪಾಪ ಜಲ್ದಿ ಹೋಗಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಸರ್ ಇಲ್ಲಿ ವಿಶೇಷವಾದದ್ದು ಏನಪ್ಪಾ ಅಂತ ಹೇಳಿದ್ರೆ ಪ್ರತಿ ವರ್ಷ ಇಲ್ಲಿ ಅಮ್ಮನವ್ರನ್ನ ಇಲ್ಲಿ ಈ ಹೊಂಡದಲ್ಲಿ ಮುನಿಗೆ ಹೇಳ್ತಾಳೆ ಸರ್ ಅಮ್ಮ ಈ ಜಾಗದೊಳಗೆ.
ಹ್ಞೂ ಹಾಂ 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 ಹಾಂ
ಅದರಿಂದ ಅದೇ ನೀರು ಭಕ್ತರ ಮೈ ಮೇಲೆ ಬಿದ್ದಪ್ಪ ಅಂತ ಹೇಳಿದ್ರೆ ಅವರಲ್ಲಿ ಏನೋ ದುಷ್ಟ ಶಕ್ತಿಗಳು ಕಾಡಾಕತ್ತಿದ್ರೆ ಅದು ಪರಿಹಾರ ಆಗುತ್ತೆ ಸರ್.
ಹಾಂ ಹಾಂ ಓಕೆ.
ಹಾಂ ಸರ್.
ಅಂದರೆ ಈಗಾಗಲೇ ಏನಾದ್ರು ಮೈಯಾಗ ಈಗ ವಿಶೇಷವಾದ ಏನಾದರೂ ಕಾಡಾಟ ಹತ್ತಿತ್ತು ಇಂಥವೆಲ್ಲ ಕಡಿಮೆ ಆಗ್ತಾವಂತ ಹೇಳ್ತೀರಿ ನೀವು.
ಹಾಂ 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 ಸರ್ ಹಾಂ ಸರ್. ಅವರು ಸಹಿತ ಅವರು ಸಹಿತ ಈ ಹೊಂಡದಿಂದ ನೀರು ಹಾಕ್ಕೊಂಡು ಅಮ್ಮನ ಭಂಡಾರನ ಹಚ್ಕೊಂಡು ಹೋಗಿಬಿಡೋದು ಸರ್.
ಹಾಂ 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 ಹಾಂ
ಹಾಂ, ಈ ಥರ ಇದೆ ಸರ್ ಇಲ್ಲಿ.
ಈಗಾಗಲೇ ಅಂಥ ಒಂದು ಉದಾಹರಣೆಗಳು ಆಗಿದಾವ್ರಿ ಇಲ್ಲೆಲ್ಲ.
ಹಾಂ ಸರ್ ಹಾಂ ಸರ್.
ಹಾಂ ಹಾಂ ಭಾಳಷ್ಟು ಜನ ಬಂದು ಹೋಗ್ತಿದ್ದಾರೆ.
ಹೌದು ಹೌದು ಸರ್.
ಧನ್ಯವಾದಗಳು ತಮ್ಮ ಮಾಹಿತಿಯಾಗಿ.
ಹಾಂ ಸರ್.
ಇಲ್ಲಿ ನೋಡ್ಬೋದು ಶ್ರೀ ಆಂಜನೇಯ ಸ್ವಾಮಿಯ ಮೂರ್ತಿ ಇದೆ, ಜೊತೆಗೆ ಇಲ್ಲಿ ಹೊಂಡ ಕೂಡ ಇದೆ. ಇದೇ ಒಂದು ಪಾತ್ರೆಯಿಂದ ನೀರು ಹನಿಸ್ತಾ ಇದ್ದಾರೆ ಪೂಜ್ಯರು, ಇಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿ ಈ ಒಂದು ಶ್ರೀ ಮಹಾಲಕ್ಷ್ಮಿ ಹಾಗೂ ಕೊರವಂಜಿ ದೇವಸ್ಥಾನದ ವಿಹಂಗಮ ನೋಟವನ್ನು ಸಹಿತ ಇಲ್ಲಿ ನೋಡ್ಬೋದಾಗಿದೆ. ನೀವು ದೇವಸ್ಥಾನಕ್ಕೆ ಬಂದಾಗ ಏನೋ ಬಸ್ಸು ಸಿಗಲಿಲ್ಲ, ಗಾಡಿ ಸಿಗಲಿಲ್ಲ ಅಂದರೆ ಇಲ್ಲೇ ಉಳ್ಕೊಳ್ಳುವಂಥ ವ್ಯವಸ್ಥೆಯನ್ನು ನೀವು ಮಾಡ್ಬೋದು. ವಿಶಾಲವಾದಂಥ ಒಂದು ಮೈದಾನ ಕೂಡ ಇಲ್ಲಿ ಆವರಣ ಇದೆ, ನೋಡ್ಬೋದು. ಭಾಳಷ್ಟು ಜನ ಇಲ್ಲಿ ಬಂದು ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲ್ಲಿ ನೋಡ್ಬೋದು, ಭಾಳಷ್ಟು ಭಕ್ತರು ಕೂಡ ಇಲ್ಲಿದ್ದಾರೆ.
ಸರ್ ಇಲ್ಲಿ ಮತ್ತೆ ಬೇಡ್ಕೊಂಡು ಕಟ್ಟೋದಕ್ಕೆ ಇಲ್ಲಿ ಕಾಯಿ ಕಟ್ಟುವಂಥ ವ್ಯವಸ್ಥೆ ಕೂಡ ಇದೆ ಸರ್. ಇಲ್ಲಿ ಬೇಡ್ಕೊಂಡು ಮಕ್ಕಳು ಇಲ್ದವರು ಇಲ್ಲಿ ಕಾಯಿಯನ್ನು ಕಟ್ತಾರೆ ಸರ್.
ಹಾಂ ಹಾಂ ಇಲ್ಲೆಲ್ಲ ನೋಡ್ಬೋದು. ಓಕೆ, ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ದಲ್ಲೂ ಸಹಿತ ಲಭ್ಯ ಇದೆ ಅಂತ ಹೇಳ್ತಾ ಧನ್ಯವಾದಗಳು.